ಸಪ್ತಮಿ ಅಡ್ಗೆ ರುಚಿ ಬಗ್ಗೆ ಹೊಗಳುತ್ತಾ ಇದ್ರೆ ಅಥರ್ವನ ಬಾಯಲ್ಲಿ ನೀರೂರುತ್ತೆ. ಮಧ್ಯಕ್ಕೆ ಸಪ್ತಮಿಯನ್ನ ತಡೆದು ನಿಲ್ಲಿಸ್ತಾನೆ. ಆದ್ರೆ ಸಪ್ತಮಿ ಮಲ್ಲಿಕಾ ಆಡಿದ ಮಾತುಗಳಿಗೆ ಮೊದ್ಲು ಉತ್ತರ ಕೊಡ್ಬೇಕು ಅಂತ ಅಥರ್ವನನ್ನೇ ಬಾಯಿ ಮುಚ್ಚಿಸ್ತಾಳೆ. ಹೇ ಮಲ್ಲಿ, ನಿನ್ಗೆ ಊಟ ಮತ್ತೆ ಸ್ಟೇಟಸ್ ಎರಡ್ರ ಬಗ್ಗೆನೂ ಮಾತಾಡೋಕೆ ಯೋಗ್ಯತೆನೇ ಇಲ್ಲ. ಯಾಕಂದ್ರೆ ನಾಚಿಕೆನೇ ಇಲ್ದೆ ಒಂದ್ ಕೆಲ್ಸಾನೂ ಮಾಡ್ದೆ ಕಂಡೋರ್ ಮನೇಲಿ ಬಿಟ್ಟಿ ಕೂಳ್ ತಿನ್ನೋ ನಿನ್ನ ಸ್ಟೇಟಸ್ಗಿಂತ ಬಂದು ಒಂದೇ ದಿನಕ್ಕೆ ಅಡ್ಗೆ ಕೆಲ್ಸ ಮಾಡ್ಕೊಂಡು ಮನೆ ಕೆಲ್ಸಾನೂ ಮಾಡ್ತಾ ಸ್ವಾಭಿಮಾನದ ಕೂಳು ತಿಂತಾ ಇರೋ ನನ್ನ ಸ್ಟೇಟಸ್ಸೇ ಎಷ್ಟೋ ವಾಸಿ. ಹೌದು, ನಾವು ಒಳ್ಳೆ ಊಟನ ಬಾಯಿ ಚಪ್ಪರ್ಸ್ಕೊಂಡು ತಿಂತೀವಿ, ಯಾಕಂದ್ರೆ ಅದು ಅಷ್ಟೊಂದು ರುಚಿಯಾಗಿರುತ್ತೆ. ಮೂರ್ ಹೊತ್ತು ಹೊರಗಡೆ ಪಿಜ್ಜಾ ಅನ್ನೋ ತಂಗ್ಳು ರೊಟ್ಟಿ ತಿನ್ನೋ ನಿನ್ಗೆ ಅದ್ರ ಮಹತ್ವ ಗೊತ್ತಾಗಲ್ಲ ಬಿಡು. ನನ್ ತಂಟೆಗ್ ಬರ್ದೇ ಇದ್ರೆ ಅಲ್ಪ ಸ್ವಲ್ಪ ಇರೋ ನಿನ್ನ ಮರ್ಯಾದೆ ಆದ್ರೂ ಉಳಿಯುತ್ತೆ. ನನ್ ತಂಟೆಗ್ ಬಂದ್ರೆ ಅದು ಉಳಿಯಲ್ಲ ನಿನ್ ಹತ್ರ, ಹುಷಾರಂತ ವಾರ್ನಿಂಗ್ ಮಾಡ್ತಾಳೆ. ಮಲ್ಲಿಕಾಗಂತೂ ಅವಮಾನ ಸಹಿಸೋಕೆ ಆಗಲ್ಲ. ಅಲ್ಲಿಂದ ಕೋಪದಲ್ಲಿ ಕಾಲನ್ನ ನೆಲಕ್ಕೆ ಅಪ್ಪಳಿಸಿ ಅಥರ್ವನ ಕಡೆ ನೋಡ್ತಾಳೆ. ಆದ್ರೆ ಅಥರ್ವ ಇದಕ್ಕೂ ನಂಗೂ ಸಂಬಂಧನೇ ಇಲ್ವೇನೋ ಅನ್ನೋ ಹಾಗೆ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ಇದನ್ನೆಲ್ಲ ಅಲ್ಲೇ ಸೋಫಾ ಮೇಲೆ ಕೂತು ಕೇಳಿಸ್ಕೊಳ್ತಾ ಇದ್ದ ಸೂರ್ಯನಾರಾಯಣ ಅವರಿಗೆ ನಗುವನ್ನ ತಡ್ಕೊಳ್ಳೋಕೆ ಆಗದೆ ಜೋರಾಗಿ ನಗ್ತಾರೆ. ಮಲ್ಲಿಕಾಗೆ ಮತ್ತಷ್ಟು ಅವಮಾನ ಆಗಿ ಅಲ್ಲಿಂದ ಹೋಗ್ತಾಳೆ. ಅಥರ್ವ ಮನಸ್ಸಲ್ಲೇ, ಅಯ್ಯೋ ಈ ಕುಳ್ಳಿಗೆ ನಾನು ಏನೇನೋ ಬೈದ್ಬಿಟ್ಟೆ, ಇವಾಗ ನಂಗೂ ಮಂಗಳಾರತಿ ಮಾಡ್ತಾಳೋ ಏನೋ, ಬೇಕಿತ್ತ ನನ್ಗೆ ಇದು ಅನ್ಕೊಂಡು ನಿಂತಿರ್ತಾನೆ. ಈಗ ಸಪ್ತಮಿ ಅವನ್ ಕಡೆ ತಿರ್ಗಿ, ಏನ್ರಿ ನಿಮ್ಗೇನ್ ಬುದ್ಧಿ ಇಲ್ವಾ? ನಾನು ನೋಡ್ತಾನೆ ಇದೀನಿ, ನಾವ್ ತಿನ್ನೋವಾಗ ದುರ್ಗುಟ್ಕೊಂಡು ನಮ್ಮನ್ನೇ ನೋಡ್ತಾ ಇದ್ರಿ, ಕಣ್ಬಿಟ್ಟು ಹೊಟ್ಟೆ ನೋವು ಬರಲ್ವಾ ನಮ್ಗೆ? ನಾವು ನಿಮ್ಮ ಪಿಜ್ಜಾನ ಹಾಗೆ ನೋಡ್ತಾ ಇದ್ವಾ ಹೇಳಿ? ಬೇಕಿದ್ರೆ ಕೇಳ್ಬೇಕಿತ್ತು ತಾನೇ, ನಿಮ್ಗೂ ಬಡಿಸ್ತಾ ಇದ್ದೆ. ನನ್ಗೆ ಟೀಯನ್ನ ಸೊರ್ರಂತ ಕುಡಿಯೋದು, ಊಟದ ರುಚಿಯನ್ನ ಅನುಭವಿಸಿ ಊಟ ಮಾಡೋದು ಅಂದ್ರೆ ತುಂಬಾ ಇಷ್ಟ. ನಾನ್ ಹಾಗೆ ತಿನ್ನೋದು. ಪುಟ್ಟಕ್ಕನ್ ಹೋಟೆಲ್ ಅಲ್ಲಿ ಸಿಗೋ ಮೂವತ್ತಾರು ರೂಪಾಯಿ ಚಿತ್ರಾನ್ನನೇ ಚಪ್ಪರ್ಸ್ಕೊಂಡ್ ತಿಂತೀನಿ ನಾನು. ಇನ್ನು ಇಷ್ಟು ಒಳ್ಳೆ ಊಟನ ಡೀಸೆಂಟ್ ಆಗಿ ತಿನ್ನೋಕಾಗತ್ತಾ? ಆಗಲ್ಲ. ಅಂಕಲ್, ನಿಮ್ಗೇನಾದ್ರೂ ನಾನ್ ಹೀಗ್ ತಿನ್ನೋದು ಪ್ರಾಬ್ಲಮ್ ಆಗತ್ತಾ ಅಂತ ಕೇಳಿದಾಗ ಅದಕ್ಕೆ ಸೂರ್ಯನಾರಾಯಣ ಅವರು ನೋ ಪ್ರಾಬ್ಲಮ್ ಸಪ್ತಮಿ ಅಂತಾರೆ. ಆಗ ಸಪ್ತಮಿ, ಮುಗೀತಲ್ಲ, ಮತ್ತೆ ನಿಮ್ದೇನ್ರಿ ಮದ್ಯ, ಬೇಕಿದ್ರೆ ಬೇರೆ ಕಡೆ ಕುತ್ಕೊಂಡ್ ತಿನ್ನಿ ಅಂತ ಜೋರಾಗಿ ಅಥರ್ವಾಗೆ ಹೇಳ್ತಾಳೆ. ಅಥರ್ವ ಅಂತೂ ಪೂರ್ತಿ ಶಾಕ್ ಆಗಿ ಹೋಗಿರ್ತಾನೆ. ಅದೇ ಶಾಕ್ ಅಲ್ಲಿ, ಏಯ್ ಮೆಂಟಲ್ ಕುಳ್ಳಿ ಬಜಾರಿ, ನೀನೇ ನಮ್ ಮನೆಗ್ ಬಂದಿದ್ಯಾ ಅಥವಾ ನಾನೇ ನಿಮ್ ಮನೆಗ್ ಬಂದಿದ್ದೀನಾ, ಅದೇ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಕೇಳ್ತಾನೆ. ಅದಕ್ಕೆ ಸಪ್ತಮಿ ತನ್ ಜಡೆಯನ್ನ ಹಿಂದಕ್ಕೆ ಹಾಕೊಂಡು, ಪಟಾಕಿ ಯಾರ್ದಾದ್ರೆ ಏನಮ್ಮ, ಹಚ್ಚೋರ್ ನಾವಾಗಿರ್ಬೇಕು, ಅರ್ಥ ಆಯ್ತಾ? ಇದು ನಾ ಫಿಲಿಂ ಡೈಲಾಗ್ ಅನ್ಕೋಬೇಡ, ಇದು ನನ್ ಡೈಲಾಗ್, ಅವರೇ ನನ್ ಡೈಲಾಗ್ನ ಕದ್ದಿರೋದು. ಹೊಟ್ಟೆ ತುಂಬಾ ಭರ್ಜರಿ ಊಟ ಆಗಿದೆ, ಇವಾಗ ಹೋಗಿ ಮೆತ್ತಗ್ ಮಲ್ಕೊಬಿಡ್ತೀನಿ, ಬರ್ತೀನಿ, ನಿಮ್ಮ ಪಿಜ್ಜಾ ಆರೋಗುತ್ತೆ ತಿನ್ನಿ ಅಂತ ಅಲ್ಲಿಂದ ಹೋಗ್ತಾ ಇರ್ತಾಳೆ.
ಏನೋ ನೆನ್ಪಾಗಿ, ಕೆಂಪಮ್ಮ ಉಳ್ದಿರೋ ಎಲ್ಲಾ ಅಡ್ಗೆನ ಫ್ರಿಡ್ಜಲ್ಲಿ ಇಟ್ಬಿಡಿ, ನಾಳೆ ಮತ್ತೆ ಬಿಸಿ ಮಾಡಿದ್ರೆ ಆಗತ್ತೆ, ವೇಸ್ಟ್ ಮಾಡ್ಬೇಡಿ ಆಯ್ತಾ ಅಂತ ಅಥರ್ವನ ಕಡೆ ನೋಡ್ಕೊಂಡು ಹೇಳಿ ಹೋಗ್ತಾಳೆ. ಅಥರ್ವನಿಗಂತೂ ಅವಳ ಅವತಾರ ನೋಡಿ ಒಳಗೊಳಗೆ ನಗು ಬರ್ತಾ ಇದ್ರು ಗಂಟು ಮುಖ ಹಾಕೊಂಡು ಹಾಗೆ ತನ್ನ ರೂಮಿಗೆ ಹೋಗ್ತಾನೆ. ರಾತ್ರಿ ಎಲ್ಲ ಮಲಗಿದ್ಮೇಲೆ ಅಡ್ಗೆ ಮನೆಯಲ್ಲಿ ಏನೋ ಸದ್ದಾಗ್ತಾ ಇರುತ್ತೆ. ಸಪ್ತಮಿಗೆ ಭಯ ಆದ್ರೂ ತೋರಿಸ್ಕೊಳ್ದೆ ನಿಧಾನಕ್ಕೆ ಒಂದೊಂದೇ ಹೆಜ್ಜೆಗಳನ್ನ ಇಡ್ತಾ ಅಡುಗೆ ಮನೆ ಕಡೆ ಹೆಜ್ಜೆ ಹಾಕ್ತಾಳೆ ಸಪ್ತಮಿ. ಆಮೇಲೆ ಒಳಗೆ ಯಾವ್ದೋ ಆಕೃತಿ ನಿಂತಿರೋದ್ರಿಂದ ಸದ್ದು ಮಾಡ್ದೆ ಆ ಅಡ್ಗೆ ಮನೆ ಲೈಟ್ ಹಾಕ್ತಾಳೆ. ಅಥರ್ವ ಲೈಟ್ ಹಾಕಿದ್ ಯಾರು ಅಂತ ತಿರುಗಿ ನೋಡ್ತಾನೆ. ಸಪ್ತಮಿಯನ್ನ ನೋಡಿ ಲೋಟದಲ್ಲಿ ನೀರು ಕುಡಿಯೋನ ಹಾಗೆ ನಾಟಕ ಮಾಡ್ತಾನೆ. ಅಲ್ಲಿ ನಿಂತಿರೋದು ಅಥರ್ವ ಅಂತ ಗೊತ್ತಾದ್ಮೇಲೆ ನಗು ತಡಿಯೋಕ್ಕಾಗಲ್ಲ ಸಪ್ತಮಿಗೆ. ಆದ್ರೂ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಕೆ ಹತ್ರ ಹೋಗ್ತಾಳೆ. ಅಥರ್ವ ಫ್ರಿಡ್ಜ್ನಲ್ಲಿ ಇಟ್ಟಿರೋ ಎಲ್ಲಾ ಅಡ್ಗೆಗಳನ್ನ ತಿಂದು ಖಾಲಿ ಮಾಡಿರ್ತಾನೆ. ಕೊನೆಗೆ ಪಾಯಸವನ್ನ ಕುಡಿತಾ ಇರ್ತಾನೆ. ಅಷ್ಟ್ರಲ್ಲಿ ಅಡ್ಗೆ ಮನೆಯಲ್ಲಿ ಆಗ್ತಾ ಇರೋ ಸದ್ದು ಸೂರ್ಯನಾರಾಯಣ ಅವರಿಗೂ ಕೇಳಿಸಿರತ್ತೆ. ಹಾಗಾಗಿ ಅವರು ಅಡ್ಗೆ ಮನೆ ಕಡೆ ಬರ್ತಾ ಇರ್ತಾರೆ. ತಕ್ಷಣವೇ ಅಥರ್ವ ಸಪ್ತಮಿಯ ಬೆನ್ನ ಹಿಂದೆ ಹೋಗಿ ಬಚ್ಚಿಟ್ಕೊಳ್ತಾನೆ. ಬಚ್ಚಿಟ್ಕೊಳ್ಳೋ ಬರದಲ್ಲಿ ಸಪ್ತಮಿಯ ಸೊಂಟವನ್ನ ಅದ್ಮಿ ಅವಳ ಬೆನ್ನ ಮೇಲೆ ತನ್ನ ಮುಖವನ್ನ ಇಡ್ತಾನೆ. ಸಪ್ತಮಿಗೆ ಮೊದಲನೇ ಸರಿ ಈ ತರದ ಅನುಭವ ಆಗಿದ್ದು, ಹಾಗಾಗಿ ಅವಳು ಮೂಕ ವಿಸ್ಮಿತಳಾಗಿ ನಿಂತಿರ್ತಾಳೆ. ಮತ್ತೆ ಅಥರ್ವನ ಗಡ್ಡದ ಸಣ್ಣ ಸಣ್ಣ ಕೂದಲುಗಳು ಸಪ್ತಮಿ ಬೆನ್ನಿಗೆ ತಾಕಿ ಕಚಗುಳಿ ಇಡುವಂತೆ ಆಗ್ತಾ ಇರುತ್ತೆ. ಸೂರ್ಯನಾರಾಯಣ ಅವರು ಅಡ್ಗೆ ಮನೆ ಕಡೆಗ್ ನೋಡಿ, ಯಾಕಮ್ಮ ಸಪ್ತಮಿ ನೀನು ಇಷ್ಟೊತ್ತಲ್ಲಿ ಇಲ್ಲಿ ಅಂತ ಕೇಳ್ತಾರೆ. ಅದಕ್ಕೆ ಸಪ್ತಮಿ, ನೀರ್ ಕುಡಿಯೋಕೆ ಅಂತ ಬಂದೆ, ಏನೋ ಸದ್ದಾಗ್ತಾ ಇತ್ತು ಅಂಕಲ್, ಹಾಗಾಗಿ ನೋಡ್ತಾ ಇದ್ದೆ, ನಾನ್ ನೋಡ್ತೀನಿ ನೀವ್ ಹೋಗಿ ಅಂತ ಅವರನ್ನ ಕಳ್ಸೋದಕ್ಕೆ ನೋಡ್ತಾಳೆ. ಆದ್ರೆ ಸೂರ್ಯನಾರಾಯಣ ಅವರು, ಅಲ್ಲಮ್ಮ ಕಳ್ಳ ಏನಾದ್ರೂ ಬಂದಿದ್ರೆ ಹೆಣ್ಮಗು ನೀನು, ತೊಂದ್ರೆ ಆಗತ್ತೆ ಅಂತ ಅಡ್ಗೆ ಮನೆ ಒಳಗಡೆ ಕಾಲಿಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿ ಬೇರೆ ಮತ್ತೆರಡು ಕಾಲುಗಳು ಕಾಣಿಸುತ್ತೆ. ಸೂರ್ಯನಾರಾಯಣ ಅವರಿಗೆ ಅರ್ಥ ಆಗಿ ಹೋಗತ್ತೆ ಅಲ್ಲಿ ಅಥರ್ವ ಇದ್ದಾನೆ ಅಂತ. ಹಾಗಾಗಿ ಅವರು, ಅಯ್ಯೋ ಸಪ್ತಮಿ, ಯಾಕೋ ನಿದ್ರೆ ಜಾಸ್ತಿ ಬರ್ತಾ ಇದೆ ನನ್ಗೆ, ಯಾವ್ದೋ ಹೊಟ್ಟೆ ಹಸ್ತಿರೋ ಕಳ್ಬೇಕು ಬಂದಿರ್ಬೇಕು, ನೀನೇ ನೋಡಿ ಸ್ವಲ್ಪ ಊಟ ಕೊಟ್ ಬಾರಮ್ಮ ಪಾಪ ಅಂತ ಮನದಲ್ಲೇ ನಕ್ಕು ಅಲ್ಲಿಂದ ಹೋಗ್ತಾರೆ. ಅವರು ಹೋಗಿದ ತಕ್ಷಣವೇ ಸಪ್ತಮಿ ಅಥರ್ವನ ಕಡೆಗೆ ತಿರುಗಿ, ರೀ ಮಿಸ್ಟರ್, ಗೊತ್ತಾಗಲ್ವಾ ಒಂದ್ ಹುಡ್ಗಿ ಸೊಂಟನ ಪರ್ಮಿಷನ್ ಇಲ್ದೆ ಮುಟ್ಬಾರ್ದು ಅಂತ ಅಂತ ಬೈತಾಳೆ. ಅದಕ್ಕೆ ಅಥರ್ವ, ಏನ್ರಿ ಹೀಗ್ ಹೇಳ್ತಾ ಇದ್ದೀರಾ, ನೀವು ಬರೀ ನಿಮ್ಮ ಸೊಂಟ ಮುಟ್ಟಿದ್ದಕ್ಕೆ ಹೀಗ್ ಹೇಳ್ತೀರಲ್ಲ, ನೀವು ನನ್ನ ಹೃದಯನೇ ಮುಟ್ಟಿದ್ದೀರಾ, ಇನ್ನು ನಾನ್ ಹೇಗ್ ಬೈಬೇಕು ನಿಮಗೆ ಅಂತ ಅಥರ್ವ ಕೇಳ್ತಾನೆ. ಸಪ್ತಮಿ ಅಥರ್ವನ್ ಮಾತನ್ನ ಕೇಳಿ, ಏನ್ರಿ ಹೇಳ್ತಾ ಇದ್ದೀರಾ ನೀವು, ನಾನ್ ಯಾಕೆ ನಿಮ್ಮ ಹೃದಯ ಮುಟ್ಲಿ, ನಾನು ನಿಮ್ಮನ್ನ ಟಚ್ ಕೂಡ ಮಾಡಿಲ್ಲ, ನೀವೇ ನನ್ ಸೊಂಟ ಟಚ್ ಮಾಡಿದ್ದು, ಇವಾಗ ನನ್ಗೆ ಏನೇನೋ ಹೇಳ್ತಾ ಇದ್ದೀರಾ ಅಂತ ಸಪ್ತಮಿ ಬೈತಾಳೆ.
ಆಗ ಅಥರ್ವ, ಛೆ ನಿಲ್ಸಮ್ಮ ಕುಳ್ಳಿ, ಯಾವಾಗ್ಲೂ ಬೈಯೋದು ಜಗಳ ಮಾಡೋದು ಇಷ್ಟೇನಾ ನಿನಗೆ ಗೊತ್ತಿರೋದು? ನಾನು ರೊಮ್ಯಾಂಟಿಕಲ್ಲಿ ಹೇಳಿದ್ದು ಅರ್ಥ ಆಯ್ತಾ ಪೆದ್ದಿ? ಯಾಕೋ ಮನಸ್ಸು ನಿನ್ನಂತ ಬಜಾರಿನ ಬಯಸ್ತಾ ಇದೆ. ನಾನು ಸೈಲೆಂಟ್, ನೀನು ಫುಲ್ ವೈಲೆಂಟ್. ನಾನು ಪಾಪಚ್ಚಿ, ನೀನು ತಪ್ಪು ಮಾಡ್ದೋರ್ನೆಲ್ಲ ಮಾಡ್ತೀಯ ಅಪ್ಪಚ್ಚಿ, ಇಷ್ಟೇ ಸಾಕಲ್ವಾ ಅಂತ ಸ್ವಲ್ಪ ನಾಟಕ ಮಾಡ್ತಾ ನುಲಿತಾ ಹೇಳ್ತಾನೆ ಅಥರ್ವ. ಆಗ ಸಪ್ತಮಿ ಅವನ ಅವತಾರ ನೋಡಿ, ಏ ಏನ್ ಮಾಡ್ತಾ ಇದೀಯಾ, ಛೀ ಸುಮ್ನೆ ನಿಂತ್ಕೋ, ನೋಡೋಕೆ ಕೆಟ್ಟಾಗಿದೆ ಅಂತ ಬೈತಾಳೆ. ಆಗ ಅಥರ್ವ ಅವಳನ್ನ ಗೋಡೆಗೆ ಒರಗಿಸಿ ಒಂದ್ ಕೈಯಲ್ಲಿ ಅವಳ ಕೈಯನ್ನ ಲಾಕ್ ಮಾಡಿ ಕಣ್ಣಲ್ಲಿ ಕಣ್ಣಿಟ್ಟು, ನಿಜ ಹೇಳ್ತಾ ಇದ್ದೀನಿ ಕಣೆ ಬಜಾರಿ, ನಿಜವಾಗ್ಲೂ ನೀನಂದ್ರೆ ತುಂಬಾ ಇಷ್ಟ ನನಗೆ. ನೀನು ಮೊದಲನೇ ದಿನನೇ ಬಂದಾಗ ಅಮ್ಮನ್ ಥರ ಪೂಜೆ ಮಾಡ್ದಾಗ್ಲೇ ನಿನ್ನ ಸಂಸ್ಕಾರ ಮತ್ತೆ ಸಂಸ್ಕೃತಿಗೆ ಅರ್ಧ ಬಿದ್ದೋಗಿದ್ದೆ. ಮತ್ತೆ ಈ ಮನೆ ಸಮಸ್ಯೆ ಏನೇ ಇದ್ರೂ ನನಗೆ ಯಾಕೆ ಅಂತ ಸುಮ್ಮನೆ ಇರಬಹುದಿತ್ತು. ಆದ್ರೆ ಅದನ್ನ ತಿಳ್ಕೊಂಡು ಅದರ ತಪ್ಪು ಸರಿಯನ್ನ ಲೆಕ್ಕ ಹಾಕ್ತೆ ಅಲ್ವಾ, ಆವಾಗ ನಿನ್ನ ಜಾಣತನಕ್ಕೆ ಬಿದ್ದೋದೆ. ಮತ್ತೆ ನಿನ್ನ ಕೈ ಅಡ್ಗೆ ತಿಂದ ಮೇಲಂತೂ ಇನ್ನು ಹಾಳಾಗ್ ಹೋದೆ. ಕುಳ್ಳಿ ಒಂದೊಂದು ಅಡ್ಗೆನೂ ನಮ್ಮ ಅಮ್ಮನನ್ನ ನೆನಪಿಸ್ತಾ ಇತ್ತು. ತುಂಬಾ ಪ್ರೀತಿ ಕೊಡ್ತೀನಿ, ಜೀವನ್ ಪೂರ್ತಿ ಜೊತೆ ಇರ್ತೀಯ ಅಂತ ತುಂಬಾ ಮೃದುವಾಗಿ ಅವಳ ಹಣೆಗೆ ಮುತ್ಕೊಟ್ಟು ಹಿಂದೆ ಸರ್ದು, ಒಬ್ಬ ಹುಡುಗ ಒಂದು ಹುಡುಗಿಯನ್ನ ಇಷ್ಟಪಡೋಕೆ ಶುರು ಮಾಡೋದ್ಮೇಲೆ ಅವಳಲ್ಲಿ ಅವನ ತಾಯಿಯ ಗುಣಗಳನ್ನ ಹುಡುಕೋಕೆ ಶುರು ಮಾಡ್ತಾನೆ. ಆದ್ರೆ ನಂದು ಹಂಗಲ್ಲ, ಮೊದ್ಲೇ ಇರೋ ನನ್ನ ತಾಯಿಯ ಗುಣಗಳನ್ನ ನೋಡಿ ಪ್ರೀತಿ ಮಾಡ್ತಾ ಇದ್ದೀನಿ, ಸಾಯೋವರೆಗೂ ತಾಯಿ ಪ್ರೀತಿ ಕೊಡು ಅಂತ ಕೇಳ್ಕೊಳ್ತಾನೆ. ಸಪ್ತಮಿ ಕಣ್ಣಲ್ಲಿ ಕಣ್ಣೀರು ಬರ್ತಾ ಇರುತ್ತೆ. ಅವಳು ಮನಸ್ಸಲ್ಲಿ, ಛೇ ಇದೆಂತ ಕಷ್ಟವಾದ ಕೆಲ್ಸ, ಒಬ್ಬರ ಭಾವನೆ ಜೊತೆ ಆಟ ಆಡೋದು ಅಂದ್ರೆ ತುಂಬಾನೇ ಕಷ್ಟ. ಅವರು ಆಕಾಶ, ನಾನು ಭೂಮಿ, ಎಲ್ಲಾದ್ರೂ ಒಂದಾಗತ್ತಾ? ನಾನು ಇವರು ಕೊಡೋ ದುಡ್ಡಲ್ಲಿ ಜೀವನ ಮಾಡೋಳು, ಅದ್ರಲ್ಲಿ ನೋಡಿದ್ರೆ ಇನ್ನು ಇವ್ರ ಹತ್ರ ತಗೊಂಡಿದ್ದ ಸಾಲದಲ್ಲಿ ಒಂದೇ ಒಂದು ದಿನದ ದುಡ್ಡು ತೀರ್ಸಿದೀನಿ. ಆದ್ರೆ ಇವ್ರು ಯಾಕೆ ಇಷ್ಟು ಬೇಗ ಬದ್ಲಾದ್ರು? ಇಷ್ಟ್ರ ಮೇಲೂ ನಾನು ಈ ಮನೇಲಿದ್ರೆ ನನ್ಗೆ ನನ್ನ ಭಾವನೆಗಳಿಗೆ ಮೋಸ ಮಾಡ್ಕೊಂಡ ಹಾಗೆ ಆಗತ್ತೆ ಅಂತ ಅನ್ಕೊಂಡು ಮತ್ತೆ ತಾನೇ, ಲೇ ಸಪ್ತಮಿ, ನೀನು ನೀನ್ ಯಾಕೆ ಹೀಗೆ ಮಂಗಳಗೌರಿ ಸೀರಿಯಲ್ ಹೀರೋಯಿನ್ ತರ ಆಡ್ತಾ ಇದೀಯಾ? ನೀನು ಯಾವತ್ತಿದ್ರೂ ಸತ್ಯ ಸೀರಿಯಲ್ ಹೀರೋಯಿನ್ ತರ ಸ್ಟ್ರಾಂಗ್ ಆಗಿ ಇರು, ಒಂದು ಡಿಚ್ಚಿ ಒಂದ್ ಗುನ್ನ ಅಷ್ಟೇ ಅಂತ ತನ್ಗೆ ತಾನೇ ಹೇಳ್ಕೊಂಡು ಅಥರ್ವನಿಗೆ, ಏಯ್ ಸಾಕ್ ನಿಲ್ಸಿ, ಏನೋ ಒಂದೇ ಒಂದು ದಿನದಲ್ಲಿ ಅದ್ ಹೇಗೆ ಲವ್ ಆಗತ್ತೆ? ಸುಮ್ನೆ ಹೆಣ್ಮಕ್ಳು ಅಂದ್ರೆ ಆಟ ನಿಮ್ಗೆಲ್ಲ. ಅದ್ರಲ್ಲೂ ಅವಳು ಯಾವಳ್ನೋ ಗರ್ಲ್ ಫ್ರೆಂಡ್ ಅಂತ ಮನೇಲಿ ಇಟ್ಕೊಂಡು ಮತ್ತೆ ಇನ್ನೊಂದ್ ಹುಡ್ಗಿಗೆ ಲವ್ ಆಗಿದೆ ಅಂತ ನಾಟಕ ಮಾಡ್ತೀರಾ? ನನ್ಗೆ ನಿನ್ ಮೇಲೆ ಈ ತರದ ಭಾವನೆಗಳು ಇಲ್ಲ, ಹೋಗಯ್ಯ ಸುಮ್ನೆ ಅಂತ ಬೈತಾಳೆ. ಅದಕ್ಕೆ ಅಥರ್ವ, ಒಂದ್ ನಿಮಿಷ, ಅವಳು ನನ್ನ ಗರ್ಲ್ ಫ್ರೆಂಡ್ ಅಲ್ಲ, ನನ್ನ ಬೆಸ್ಟ್ ಫ್ರೆಂಡ್. ಅವಳು ಲವ್ ಮಾಡಿ ಮದ್ವೆ ಮಾಡ್ಕೊಂಡಿದ್ಲು, ಆದ್ರೆ ಗಂಡ ಸರಿ ಇರ್ಲಿಲ್ಲ. ತುಂಬಾ ಅಂದ್ರೆ ತುಂಬಾ ಹುಡುಗಿಯರ ಸಹವಾಸ ಇತ್ತು ಅವನಿಗೆ. ಹಾಗಾಗಿ ಇಬ್ರಿಗೂ ಡೈವರ್ಸ್ ಆಗಿ ಡಿಪ್ರೆಷನ್ ಅಲ್ಲಿ ಇದ್ಲು ಅವಳು. ಮತ್ತೆ ಐದು ಸರಿ ಸೂಸೈಡ್ ಮಾಡ್ಕೊಳ್ಳೋಕೆ ಹೋಗಿದ್ಲು. ಅದಕ್ಕೆ ಅವಳು ಒಬ್ಳೇ ಇರೋದು ಸರಿ ಇಲ್ಲ ಅಂತ ನಾನೇ ಅವಳನ್ನ ಮನೆ ಕರ್ಕೊಂಡ್ ಬಂದೆ. ಅವಳು ಮೆಂಟಲಿ ಅಪ್ಸೆಟ್ ಆಗಿದ್ದಾಳೆ. ನಾನು ಯಾರನ್ನಾದ್ರೂ ಲವ್ ಮಾಡಿದ್ರೆ ಅವಳ ತರ ಮೋಸ ಹೋಗ್ತೀನಿ ಅಂತ ಎಲ್ರಿಗೂ ನಾನೇ ಅವಳ ಹುಡ್ಗ ಅಂತ ಹೇಳ್ಕೊತಾಳೆ ಪಾಪ ಅಂತ ಅಥರ್ವ ಹೇಳ್ದಾಗ ಸಪ್ತಮಿಗೆ ಬೇಜಾರಾಗಿ, ಏನು ಹೀಗೆಲ್ಲ ಆಗಿದ್ಯಾ, ಛೆ ನಾನೇ ತುಂಬಾ ಬೈದ್ಬಿಟ್ಟೆ ಅವಳಿಗೆ, ಜೀವನದಲ್ಲಿ ನೊಂದಿರೋ ಜೀವಕ್ಕೆ ಮತ್ತೆ ನೋವು ಮಾಡ್ಬಿಟ್ಟೆ, ಈಗ್ಲೇ ಹೋಗಿ ಕ್ಷಮೆ ಕೇಳಿ ಬರ್ತೀನಿ ಅಂತಾಳೆ ಸಪ್ತಮಿ. ಆಗ ಅಥರ್ವ, ಹೇ ಬಜಾರಿ, ಇಷ್ಟೊತ್ತಲ್ ಬೇಡ, ನಾಳೆ ನೋಡೋಣ, ಇವಾಗ ಏನು ನೀನು ನನ್ನ ಪ್ರೀತಿಯನ್ನ ಒಪ್ಕೋತೀಯೋ ಇಲ್ವೋ ಅಂತ ಅಥರ್ವ ಕೇಳಿದಾಗ ಆಗ ಸಪ್ತಮಿ, ಸರಿ ನೀವು ಮೊದ್ಲು ನಾನ್ ಹೇಳಿದ ಹಾಗೆ ಕೇಳ್ಬೇಕು, ಮೊದ್ಲು ಅಂಕಲ್ನ ಮಾತಾಡಿಸ್ಬೇಕು, ಮೊದ್ಲಿನ ಹಾಗೆ ಚೆನ್ನಾಗಿರ್ಬೇಕು, ಆಮೇಲೆ ಸರಿಯಾಗಿ ಮನೆ ಊಟ ತಿನ್ಬೇಕು, ಡೈಲಿ ಕೆಲ್ಸಕ್ಕೆ ಹೋಗ್ಬೇಕು ಆಯ್ತಾ, ಹಾಗಿದ್ರೆ ಯೋಚನೆ ಮಾಡ್ತೀನಿ ನೀವ್ ಹೇಳಿದ್ರ ಬಗ್ಗೆ, ಇದ್ಯಾವುದು ಆಗ್ಲಿಲ್ಲ ಅಂದ್ರೆ ನೀನೊಬ್ಬ ಈ ಮನೆಯಲ್ಲಿ ಇದೆಯಾ ಅಂತ ಕೂಡ ನಾನು ಯೋಚನೆ ಮಾಡಲ್ಲ ಅಂತಾಳೆ ಸಪ್ತಮಿ. ಅದಕ್ಕೆ ಅಥರ್ವ, ನನಗೂ ನೀನೆಲ್ಲವನ್ನ ಸರಿಯಾಗಿ ತಿಳಿಸಿ ಹೇಳಿದ ಮೇಲೆ ಅಪ್ಪನ್ನ ಮಾತಾಡಿಸ್ಬೇಕು ಅಂತ ಅನಿಸ್ತಾ ಇತ್ತು. ಇನ್ನು ಮನೆ ಊಟ, ನೀನು ಇಷ್ಟೊಂದು ರುಚಿಯಾದ ಅಡ್ಗೆ ಮಾಡಿದ್ರೆ ಊಟ ಮಾಡದೆ ಮತ್ತೆ ಎಲ್ಲಿಗೆ ಹೋಗ್ಲಿ ಹೇಳು, ಮತ್ತೆ ಕೆಲ್ಸ, ನಾಳೆ ನಾವು ಅಂದ್ರೆ ನೀನು ನಾನು ನಮ್ಗೊಂದು ಪುಟ್ಟ ಪಾಪು ಎಲ್ರೂ ಚೆನ್ನಾಗಿ ಇರ್ಬೇಕು ಅಂದ್ರೆ ಕೆಲ್ಸಕ್ಕೆ ಹೋಗ್ಲೇಬೇಕಲ್ವಾ, ಹಾಗಾಗಿ ಹೋಗ್ತೀನಿ ಅಂತಾನೆ ಅಥರ್ವ. ಆಗ ಸಪ್ತಮಿ ಮನಸ್ಸಲ್ಲಿ, ಥೂ ಏನೇ ಮಾತಾಡಿದ್ರು ಅದೇ ವಿಚಾರಕ್ಕೆ ಬರ್ತಾನೆ, ಮೊದ್ಲು ಇವನಿಂದ ತಪ್ಪಿಸ್ಕೊಳ್ಬೇಕು ಅನ್ಕೊಂಡು ಸರಿ ಆಯ್ತು ನನಗ್ ತುಂಬಾ ನಿದ್ರೆ ಬರ್ತಾ ಇದೆ ಅಂತ ಹೇಳಿ ಬೇಗ ಬೇಗ ಅಲ್ಲಿಂದ ತನ್ನ ರೂಮ್ ಕಡೆಗೆ ಹೋಗ್ತಾಳೆ. ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮಾಡಿ ತಿಂಡಿಗೆ ಅಂತ ಪೂರಿ ಸಾಗು ಮತ್ತೆ ಪುಳಿಯೋಗರೆ ಮಾಡಿ ಎಲ್ರಿಗೂ ಕಾಯ್ತಾ ಇರ್ತಾಳೆ ಸಪ್ತಮಿ. ಅಷ್ಟರಲ್ಲಿ ಮಲ್ಲಿಕಾ ನೆನಪಾಗಿ ಅವಳಿಗೋಸ್ಕರ ಕಾಫಿ ಮಾಡ್ಕೊಂಡು ತಗೊಂಡ್ ಹೋಗ್ತಾಳೆ. ಹೋಗಿ ಮಲ್ಲಿಕಾಳನ್ನ ಎದ್ದೇಳಿಸಿ, ತಗೋ ಕಾಫಿ ಕುಡಿ, ನಿನ್ನ ಜೀವನದಲ್ಲಿ ಹೀಗೆಲ್ಲ ಆಗ್ಬಾರ್ದಿತ್ತು, ಧೈರ್ಯ ತಂದ್ಕೋ, ಗಟ್ಟಿಗಿತ್ತಿ ಆಗ್ಬೇಕು ನೀನು, ಜೀವನ ಅಂದ್ಮೇಲೆ ಇದೆಲ್ಲ ಇದ್ದೇ ಇದ್ದಿದ್ದು ಅಂತ ಸಪ್ತಮಿ ಇನ್ನೂ ಏನೋ ಹೇಳ್ತಾ ಇರುವಾಗ್ಲೇ ಮಲ್ಲಿಕಾ, ಏ ಈಡಿಯೇಟ್, ಏನೇ ಬೆಳಗ್ಗೆ ಬೆಳಗ್ಗೆ ಡ್ರಾಮಾ ಮಾಡ್ತಾ ಇದೀಯಾ, ಇಲ್ಲಿಂದ ಹೋಗೆ ಮೊದ್ಲು ಅಂತ ಬೈತಾಳೆ. ಆದ್ರೂ ಕೂಡ ಸಪ್ತಮಿ ಕೋಪ ಮಾಡ್ಕೊಳ್ದೆ ನಿನ್ನ ಪರಿಸ್ಥಿತಿ ಅರ್ಥ ಆಗುತ್ತೆ ಅಂತ ಅಲ್ಲಿಂದ ಎದ್ದು ಹೋಗ್ತಾಳೆ. ಆದ್ರೆ ಮಲ್ಲಿಕಾ ಮಾತ್ರ, ಈ ಈಡಿಯಟ್ ಸಪ್ತಮಿಗೆ ಏನಾಯ್ತು, ಬೆಳಗ್ಗೆ ಬೆಳಗ್ಗೆ ಮೆಂಟಲ್ ತರ ಆಡ್ತಾ ಇದ್ದಾಳೆ ಅಂತ ಮತ್ತೆ ಮಲ್ಕೊಳ್ತಾಳೆ. ಸೂರ್ಯನಾರಾಯಣ ಅವರು ಬಂದು ತಿಂಡಿಗೆ ಕೂರ್ತಾರೆ. ಅಷ್ಟರಲ್ಲಿ ಅಥರ್ವ ಆಫೀಸಿಗೆ ರೆಡಿಯಾಗಿ ಸೂರ್ಯನಾರಾಯಣ ಅವರನ್ನ ನೋಡಿ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡ್ತಾ ಬರ್ತಾನೆ. ಸೂರ್ಯನಾರಾಯಣ ಅವರು ಆಶ್ಚರ್ಯದಿಂದ ಸಪ್ತಮಿ ಕಡೆ ನೋಡ್ತಾರೆ. ಆಗ ಸಪ್ತಮಿ ತನ್ನ ಎರಡು ಕಣ್ಣುಗಳನ್ನ ಪಿಳಿ ಪಿಳಿ ಮಾಡ್ತಾ ನಗ್ತಾಳೆ. ಸೂರ್ಯನಾರಾಯಣ ಅವರಿಗೆ ಹೆಮ್ಮೆ ಅನ್ಸತ್ತೆ ಸಪ್ತಮಿ ಮೇಲೆ.
ಒಂದೇ ದಿನದಲ್ಲಿ ಅವಳು ಕೊಟ್ಟ ಕೆಲಸವನ್ನ ಮುಗಿಸಿದ್ದಕ್ಕೆ ಮತ್ತೆ ಎಷ್ಟೋ ವರ್ಷಗಳ ನಂತರ ಮಗ ಮಾತಾಡಿಸಿದ್ದಕ್ಕೆ ಸೂರ್ಯನಾರಾಯಣ ಅವರ ಕಣ್ಣಲ್ಲಿ ಖುಷಿಯ ಕಣ್ಣೀರು ತುಂಬಿಕೊಳ್ಳುತ್ತೆ. ಅಥರ್ವ ಸೂರ್ಯನಾರಾಯಣ ಅವರ ಬಳಿ ಬಂದು ಅವ್ರ ಕಾಲ್ ಮುಟ್ಟಿ ನಮಸ್ಕರಿಸಿ, ಅಪ್ಪ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಪ್ಪ, ಅವತ್ತು ಆಗಿದ್ದನ್ನ ನೀನೇ ಮಾಡಿದ್ಯಾ ಅಂತ ಅನ್ಕೊಂಡು ನಿನ್ನ ಮನಸ್ಸಿಗೆ ತುಂಬಾ ಬೇಜಾರ್ ಮಾಡ್ಬಿಟ್ಟೆ ಅಪ್ಪ. ಆದ್ರೆ ಸಪ್ತಮಿ ಕೆಂಪಮ್ಮನ ಬಳಿ ನಾನು ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ದಾಗ ತಿಳಿಸಿ ಹೇಳಿದ್ಮೇಲೆ ನಾನು ನನ್ನ ತಪ್ಪನ್ನ ತಿಳ್ಕೊಂಡೆ. ನಾನು ಇನ್ಮೇಲೆ ಹಾಗೆಲ್ಲ ಮಾಡಲ್ಲ, ಇಬ್ರು ಮೊದಲಿನ ತರ ಇರೋಣ ಅಪ್ಪ ಅಂತ ತುಂಬಾ ಪ್ರೀತಿಯಿಂದ ಅಪ್ಪಿಕೊಳ್ತಾನೆ. ಸೂರ್ಯನಾರಾಯಣ ಅವರು ಕೂಡ ಇಷ್ಟು ದಿನದ ನೋವನ್ನ ಮರೆತು ಮಗನ ಜೊತೆ ಒಂದಾಗ್ತಾರೆ. ಇದನ್ನೆಲ್ಲ ಅಲ್ಲೇ ನಿಂತು ನೋಡ್ತಾ ಇದ್ದ ಸಪ್ತಮಿಗೆ ಏನೋ ಸಾಧಿಸಿದ ಅನುಭವ, ಖುಷಿ, ಹೆಮ್ಮೆ ಒಟ್ಟೊಟ್ಟಿಗೆ ಆಯ್ತು. ಅದೇ ಖುಷಿಯಲ್ಲಿ ಬನ್ನಿ ಇಬ್ರು ತಿಂಡಿ ತಿನ್ನಿ ಅಂತ ಇಬ್ರನ್ನ ಕೂರ್ಸಿ ತಿಂಡಿ ಬಡಿಸ್ತಾಳೆ. ಅಥರ್ವ ಆಗಾಗ ಅವಳಿಗೆ ಕಣ್ ಹೊಡೆಯೋದು, ಹುಬ್ಬು ಹಾರಿಸೋದು, ಹೀಗೆ ಏನೇನೋ ತರಲೆ ಮಾಡ್ತಾ ಇರ್ತಾನೆ. ಸಪ್ತಮಿ ಅವನಿಗೆ ಕಣ್ಣಲ್ಲೇ ವಾರ್ನಿಂಗ್ ಕೊಡ್ತಾ ಇರ್ತಾಳೆ. ಇದನ್ನೆಲ್ಲ ಮೇಲೆ ನಿಂತು ನೋಡ್ತಾ ಇದ್ದ ಮಲ್ಲಿಕಾಗೆ ಉರ್ದೋಗುತ್ತೆ. ಛೇ, ಈ ಸಪ್ತಮಿ ಬಂದು ಒಂದೇ ದಿನಕ್ಕೆ ಇಡೀ ಮನೆ ವಾತಾವರಣನೇ ಚೇಂಜ್ ಮಾಡ್ಬಿಟ್ಲು. ನಾನು ಇಷ್ಟು ದಿನ ಅಪ್ಪ ಮಗನನ್ನ ಸೇರ್ದೆ ಇರೋ ತರ ನೋಡ್ಕೊಂಡಿದ್ದೆ. ಅಥರ್ವನ್ನ ಬೆಸ್ಟ್ ಫ್ರೆಂಡ್ ಆಗಿ ನನಗೆ ತಂದೆ ತಾಯಿ ಯಾರೂ ಇಲ್ಲ ಅಂತ ನಾಟಕ ಮಾಡಿ ಅವನಿಗೆ ಡ್ರಗ್ಸ್ ಕೊಟ್ಟು ನನ್ ಜೊತೆ ಸೇರ್ದೆ ಇದ್ರು ಬೇರೆ ಬೇರೆ ತರ ಇರೋ ಫೋಟೋ ತೆಗೆದು ಅವನನ್ನ ಬ್ಲ್ಯಾಕ್ ಮೇಲ್ ಮಾಡಿ ಈ ಮನೆ ಸಂದರ್ಭಕ್ಕೆ ಮತ್ತೆ ತಂದೆ ಮಗನ ವೀಕ್ನೆಸ್ ಅನ್ನ ತಿಳ್ಕೊಂಡು ಇವರು ಒಂದ್ ಆಗದೆ ಇರೋ ತರ ನೋಡ್ಕೊಂಡಿದ್ದೆ. ಅಥರ್ವನಿಗೆ ಯಾರೂ ಇಲ್ಲ, ಅವನಿಗೆ ಇರೋದು ನಾನು ಒಬ್ಳೆ ಅನ್ನೋ ಭಾವನೆ ಹುಟ್ಸಿ ಕೊನೆಗೆ ಮದುವೆ ಆಗಿ ಈ ಮನೆ ರಾಣಿ ಆಗ್ಬೇಕು ಅನ್ಕೊಂಡೆ. ಆದ್ರೆ ಛೇ, ಈ ಅಥರ್ವನಿಗೆ ಇವಳು ಇಷ್ಟ ಆಗಿದ್ದಾಳೆ. ಅವನಿಗೆ ಇಷ್ಟ ಆದ್ರೆ ಏನು, ನನ್ ಹತ್ರ ಫೋಟೋ ಇದಾವಲ್ಲ, ಹೇಗಾದ್ರೂ ಮಾಡಿ ಮದ್ವೆ ಆಗೇ ಆಗ್ತೀನಿ ಅಂತ ಅನ್ಕೊಂಡು ಒಳಗಡೆಗೆ ಹೋಗ್ತಾಳೆ ಮಲ್ಲಿಕಾ. ಸಪ್ತಮಿ ಮಾಡಿದ ತಿಂಡಿಯನ್ನ ತಂದೆ ಮಗ ಇಬ್ರು ರುಚಿಸಿ ತಿಂದು ತೃಪ್ತಿ ಉಸಿರು ಬಿಡ್ತಾರೆ. ಅವರು ಆಫೀಸ್ಗೆ ಹೋದ್ಮೇಲೆ ಸಪ್ತಮಿ ಅಥರ್ವನ ರೂಮ್ ಮತ್ತೆ ಸೂರ್ಯನಾರಾಯಣ ಅವರ ರೂಮ್ ಎಲ್ಲವನ್ನ ಕ್ಲೀನ್ ಮಾಡಿ ತನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಟು ಸೂರ್ಯನಾರಾಯಣ ಅವರಿಗೆ ಒಂದು ಪತ್ರವನ್ನ ಬರೆದು ಅವರ ಕೋಣೆಯಲ್ಲಿ ಇಟ್ಟು ಅವರ ಮನೆಯಿಂದ ತನ್ನ ತಮ್ಮ ಇರೋ ಆಸ್ಪತ್ರೆಗೆ ಬರ್ತಾಳೆ. ಸಂಜೆ ಮನೆಗ್ ಬಂದ ಸೂರ್ಯನಾರಾಯಣ ಅವರು ಸಪ್ತಮಿ ಸಪ್ತಮಿ ಅಂತ ಕೂಗ್ತಾರೆ. ಅವಳು ಕರೆದ್ರು ಬರ್ದೇ ಇರೋದಕ್ಕೆ ಮನೆಯೆಲ್ಲ ಹುಡುಕ್ತಾರೆ, ಆದ್ರೆ ಅವಳು ಎಲ್ಲೂ ಸಿಗೋದಿಲ್ಲ. ಸೂರ್ಯನಾರಾಯಣ ಅವರು ಅವರ ರೂಮಿಗೆ ಹೋಗಿ ನೋಡ್ತಾರೆ. ಅಲ್ಲಿ ಸಪ್ತಮಿ ಬರ್ದಿಟ್ಟ ಪತ್ರ ಸಿಗುತ್ತೆ ಅವರಿಗೆ. ಅವರು ಅಥರ್ವನ ಹತ್ರ ಬಂದು, ಅಥರ್ವ, ನೀನು ನಿಜವಾಗ್ಲೂ ಸಪ್ತಮಿಯನ್ನ ಪ್ರೀತಿ ಮಾಡ್ತಾ ಇದೀಯಾ ಎಂದು ಕೇಳಿದಾಗ ಅಥರ್ವ ದೃಢವಾದ ನಿರ್ಧಾರದಿಂದ, ಹೌದು ಅಪ್ಪ, ಅವಳ ಎಲ್ಲಾ ಗುಣಗಳು ನನಗೆ ತುಂಬಾ ಇಷ್ಟ ಆಗಿದೆ ಅಪ್ಪ, ಅವಳಲ್ಲಿ ನಾನು ಅಮ್ಮನನ್ನ ನೋಡ್ದೆ ಅಪ್ಪ, ನನಗೆ ಅವಳ ಜೊತೆ ಜೀವನ ಪೂರ್ತಿ ಬದುಕ್ಬೇಕು ಅನ್ನಿಸ್ತಾ ಇದೆ ಅಪ್ಪ ಅಂತ ಹೇಳಿದಾಗ ಸೂರ್ಯನಾರಾಯಣ ಅವರು, ಅಥರ್ವ ಏನಪ್ಪ ಹೇಳ್ತಿದ್ಯಾ, ಹಾಗಾದ್ರೆ ಮಲ್ಲಿಕಾಗೆ ಮೋಸ ಮಾಡ್ತೀಯಾ? ಆ ಹೆಣ್ಮಗು ಜೀವನದ ಕತೆ ಏನು ಹಾಗಿದ್ರೆ? ಹೌದು, ನನ್ಗೆ ಇಷ್ಟ ಇಲ್ಲ ಮಲ್ಲಿಕಾ ಈ ಮನೆ ಸೊಸೆ ಆಗೋದು, ಆದ್ರೆ ಅವಳಿಗೆ ಮೋಸ ಆಗತ್ತೆ ಅಂದ್ರೆ ನಾನು ಅದನ್ನ ಸಹಿಸಲ್ಲ ಅಥರ್ವ ಅಂತ ತಮ್ಮ ಅನಿಸಿಕೆಯನ್ನ ತಿಳಿಸ್ತಾರೆ ಸೂರ್ಯನಾರಾಯಣ ಅವರು. ಆಗ ಅಥರ್ವ, ಅಪ್ಪ ನಾನು ಅವಳನ್ನ ಪ್ರೀತಿ ಮಾಡಿ ಮನೆಗೆ ಕರ್ಕೊಂಡು ಬಂದಿಲ್ಲ, ಅವಳು ನನ್ನ ಕಾಲೇಜ್ ಫ್ರೆಂಡ್, ಅವಳು ಕಾಲೇಜಲ್ಲಿ ನನ್ಗೆ ಪ್ರಪೋಸ್ ಮಾಡಿದ್ಲು, ಆದ್ರೆ ನಾನು ಒಪ್ಪಿರ್ಲಿಲ್ಲ. ಅದಾದ್ಮೇಲೆ ಅವಳು ಒಂದ್ ವರ್ಷ ಕಾಣಿಸ್ಲೇ ಇಲ್ಲ. ಆಮೇಲೆ ಒಂದು ದಿನ ಇದ್ದಕ್ಕಿದ್ದಂತೆ ಬಂದು ಅವ್ರ ಅಪ್ಪ ಅಮ್ಮ ಅಪಘಾತದಲ್ಲಿ ತೀರ್ ಹೋದ್ರು, ಇವಾಗ ಇರೋದಕ್ಕೆ ನನ್ಗೆ ನೆಲೆ ಇಲ್ಲ ಅಂತ ಹೇಳಿದ್ಲು. ಆಗ್ಲೇ ನಾನು ಅವಳನ್ನ ನಮ್ಮ ಮನೆಗೆ ನನ್ನ ಬೆಸ್ಟ್ ಫ್ರೆಂಡ್ ಆಗಿ ಕರ್ಕೊಂಡ್ ಬಂದೆ. ಅವಳು ತಂದೆ ತಾಯಿ ಕಳ್ಕೊಂಡ ನೋವಲ್ಲಿ ಇದ್ದಾಳೆ ಅಂತ ಅವಳಿಗೆ ಏನು ಹೇಳ್ತಾ ಇರ್ಲಿಲ್ಲ. ಆದ್ರೆ ಅವಳು ಆರಾಮಾಗಿ ಸಿಕ್ಕಿದ್ದೆ ಅವಕಾಶವನ್ನ ಮಾಡ್ಕೊಂಡು ಇಲ್ಲೇ ಇರೋದಕ್ಕೆ ಶುರು ಮಾಡಿದ್ಲು. ಒಂದ್ ದಿನ ನಾನು ಕೆಲ್ಸ ಏನಾದ್ರೂ ಹುಡುಕ್ತೀಯ ಮಲ್ಲಿಕಾ, ಇಲ್ಲೇ ಪಿ ಜಿ ನೋಡಿದೀನಿ ಅಂದೆ. ಆಗ ಅವಳು ಅವತ್ತು ಹ್ಞೂ ಅಂತ ಅಷ್ಟೇ ಹೇಳಿದ್ಲು. ಆಮೇಲೆ ಬೆಳಗ್ಗೆ ನೀವು ಡೆಲ್ಲಿಗೆ ಹೋದಾಗ ಇಬ್ರೇ ಮನೇಲಿದ್ವಿ. ಅವಳು ನನ್ನ ಹತ್ರ ಬಂದು, ಅಥರ್ವ ಬಾ, ತುಂಬಾ ದಿನ ಆಯ್ತು, ನಾನು ಹೇಗೂ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಒಂದು ಲಾಸ್ಟ್ ಟೈಮ್ ಬಿಯರ್ ಕುಡಿಯೋಣ ಅಂತ ಹೇಳಿದ್ಲು. ನಾನು ಇನ್ನೇನ್ ಹೋಗ್ತಾಳೆ ಅನ್ಕೊಂಡು ಸರಿ ಅಂತ ಹೇಳಿ ಇಬ್ರು ಬಿಯರ್ ಕುಡಿತಾ ಇದ್ವಿ. ನನ್ಗೆ ಸ್ವಲ್ಪ ಕುಡಿದ ತಕ್ಷಣ ಯಾಕೋ ತಲೆ ತಿರ್ಗೋಕೆ ಶುರುವಾಯ್ತು. ನಾನು ತುಂಬಾ ದಿನ ಆದ್ಮೇಲೆ ಕುಡಿತಾ ಇರೋದಕ್ಕೆ ಹೀಗಾಗಿರ್ಬಹುದು ಅಂತ ಕುಡ್ದು ಖಾಲಿ ಮಾಡ್ದೆ. ಆಮೇಲೆ ಸಾಕಾಯ್ತು ಅಂತ ಎದ್ದು ಹೊರಟೆ. ಆಗ ಮಲ್ಲಿಕಾ ನನ್ನ ಕೈ ಹಿಡ್ಕೊಂಡು ಬೆಡ್ ಮೇಲೆ ಬೀಳ್ಸಿದ್ಲು. ಆದ್ರೆ ಅದನ್ನ ತಡಿಯೋಕೆ ಹೋದ್ರೆ ನನ್ನ ಕೈಯಲ್ಲಿ ಆಗ್ತಾನೆ ಇರ್ಲಿಲ್ಲ. ಅವಳು ನನ್ ಶರ್ಟ್ ಬಿಚ್ಚಿದ್ಲು. ನನ್ಗೆ ಅವಳು ಏನ್ ಮಾಡ್ತಾ ಇದ್ದಾಳೆ, ಮಾತಾಡ್ತಾ ಇದ್ದಾಳೆ ಅಷ್ಟೇ ಗೊತ್ತಾಗ್ತಾ ಇತ್ತು, ಬಟ್ ತಡಿಯೋಕ್ ಆಗ್ತಾ ಇರ್ಲಿಲ್ಲ. ಅವಳು ನನ್ ಪಕ್ಕ ಬಂದು ಮಲ್ಕೊಂಡು ಬೇರೆ ಬೇರೆ ರೀತಿಲಿ ಫೋಟೋಸ್ ತಗೊಂಡ್ಲು ಅನ್ಸತ್ತೆ. ಆಮೇಲೆ ತಾನೊಬ್ಳೆ ಮಾತಾಡೋಕೆ ಶುರು ಮಾಡಿದ್ಲು. ಅಥರ್ವ, ಈಗ ನನ್ನ ಏನು ಮಾಡೋಕ್ ಆಗಲ್ಲ ನಿನಗೆ, ನಿನ್ನ ಕೈ ಕಾಲ್ ಕೂಡ ಅಲ್ಗಾಡ್ಸೋಕ್ಕಾಗೋದಿಲ್ಲ, ಆದ್ರೆ ಫೋಟೋದಲ್ಲಿ ಸಖತ್ತಾಗಿ ಇರೋ ಫೋಸ್ ಸಿಗ್ತಾ ಇವೆ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಆಮೇಲೆ ನನ್ಗೆ ಎಚ್ಚರ ಆದಾಗ ಬೆಳಗ್ಗೆ ಆಗಿತ್ತು. ನಾನು ನೆನ್ನೆ ಆಗಿದ್ದನ್ನೆಲ್ಲ ನೆನೆಸ್ಕೊಂಡು ಅವಳ ಹತ್ರ ಯಾಕೆ ಹೀಗ್ ಮಾಡ್ದೆ, ಥೂ ಮನೆ ಬಿಟ್ಟು ಹೋಗು ಅಂತ ಬೈದೆ. ಆಗ ಅವಳು, ಅಯ್ಯೋ ಅಥರ್ವ, ಮನೆ ಬಿಟ್ಟು ಹೋಗ್ಬಾರ್ದು ಅಂತಾನೆ ಇಷ್ಟೆಲ್ಲ ಮಾಡಿದೀನಿ, ನೀನೇನಾದ್ರೂ ಮನೆ ಬಿಟ್ಟು ಕಳ್ಸೋದು ಇಲ್ಲ ಬೇರೆ ತರ ಏನಾದ್ರೂ ಬುದ್ಧಿ ಉಪಯೋಗ್ಸಿದ್ರೆ ನನ್ನ ನಿನ್ನ ಖಾಸಗಿ ಚಿತ್ರಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡತ್ತೆ, ಯೋಚನೆ ಮಾಡಿ ಮುಂದೆ ಹೆಜ್ಜೆ ಇಡು ಅಂತ ನಾಟಕೀಯವಾಗಿ ಹೇಳಿ ಅಲ್ಲಿಂದ ಹೋದ್ಲು. ಅವತ್ತಿಂದ ಅವಳು ಹೇಳಿದ ಹಾಗೆ ಕೇಳ್ಕೊಂಡು ಇದೀನಿ ಅಪ್ಪ ಅಂತ ಹೇಳ್ತಾನೆ ಅಥರ್ವ.
ಆಗ ಸೂರ್ಯನಾರಾಯಣ ಅವರು, ಛೆ, ಇಷ್ಟೆಲ್ಲ ಮಾಡಿದಳ, ಒಂದೇ ಒಂದ್ ಮಾತು ನನ್ನ ಹತ್ರ ಹೇಳಿದ್ರೆ ಸಾಕಿತ್ತಲ್ಲ ಮಗ್ನೆ, ಏನು ಯೋಚನೆ ಮಾಡ್ಬೇಡ, ನಮ್ಮ ಹುಡುಗ್ರಿಗೆ ಹೇಳಿ ಆ ಮೊಬೈಲ್ ಕಿತ್ಕೊಂಡು ಸುಮ್ನೆ ಬೆದರಿಕೆ ಹಾಕ್ಸೋಣ, ಸರಿ ಮೊದ್ಲು ಆಸ್ಪತ್ರೆಗೆ ಹೋಗೋಣ ಅಂತ ಆಸ್ಪತ್ರೆಗೆ ಹೋಗ್ತಾರೆ. ಅಲ್ಲಿ ಸಪ್ತಮಿ ನರ್ಸ್ ಜೊತೆ ಜಗಳ ಮಾಡ್ತಾ ಇರ್ತಾಳೆ. ಆಗ ಸೂರ್ಯನಾರಾಯಣ ಅವರು ಮೊದ್ಲು ನೀನ್ ಹೋಗು, ಆಮೇಲೆ ನಾನ್ ಬರ್ತೀನಿ ಅಂತ ಹೇಳಿ ಅಲ್ಲೇ ಒಂದು ರೂಮಿನ ಒಳಗಡೆಗೆ ಹೋಗ್ತಾರೆ. ಆಗ ಅಥರ್ವ ಹೋಗಿ ನರ್ಸ್ ಕಡೆಗೆ ಒಮ್ಮೆ ನೋಡ್ತಾನೆ. ನರ್ಸ್ ಸುಮ್ನೆ ಹೋಗ್ತಾಳೆ. ಆಗ ಸಪ್ತಮಿ ಅಥರ್ವನ್ ಕಡೆ ತಿರ್ಗದ್ರೆ, ಸಪ್ತಮಿ ನಿಜವಾಗ್ಲೂ ನನ್ಗೆ ನಿನ್ನನ್ನ ಬಿಟ್ಟಿರೋ ಶಕ್ತಿ ಇಲ್ಲ, ಪ್ಲೀಸ್ ವಾಪಸ್ ಬಾ, ನನ್ನ ಜೀವನ ಪೂರ್ತಿ ಜೊತೆ ಇರು ಅಂತ ಕೇಳ್ಕೊಳ್ತಾನೆ ಅಥರ್ವ. ಆಗ ಸಪ್ತಮಿ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ, ನಾನು ನಿಮ್ಮ ಮನೆಗೆ ಬಂದದ್ದು ಯಾಕೆ ಅಂದ್ರೆ ನಿಮ್ಮ ತಂದೆ ನಿಮ್ಮನ್ನ ಬದಲಾಯಿಸೋಕೆ ನನ್ನ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ರು, ಅದಕ್ಕೋಸ್ಕರ ನನ್ನ ತಮ್ಮನ ಆಪರೇಷನ್ ಮಾಡ್ಸಿದ್ರು, ಅದ್ರ ಪ್ರಕಾರ ನಾನು ನಿಮ್ಮ ಮನೆಗ್ ಬಂದು ನಿಮ್ಮನ್ನ ಬದಲಾಯಿಸಿದೀನಿ, ಆದ್ರೆ ಅದು ಒಂದು ತಿಂಗಳ ಅಗ್ರಿಮೆಂಟ್, ಸಾಲ ಪೂರ್ತಿ ತೀರ್ಸಿಲ್ಲ, ನಾನು ಉಳಿದ ದುಡ್ಡನ್ನ ಬೇರೆ ಕಡೆ ಕೆಲಸ ಮಾಡಿ ಕೊಡ್ತೀನಿ, ನಾನೇನಾದ್ರೂ ನಿಮ್ಮನ್ನ ಪ್ರೀತಿಸಿದ್ರೆ ಸೂರ್ಯ ಸರ್ ನಂಬಿಕೆಗೆ ಮೋಸ ಮಾಡ್ದಂತೆ, ಅವ್ರ ದೃಷ್ಟಿಯಲ್ಲಿ ಹಣ ನೋಡಿ ನಿಮ್ಮನ್ನ ಪ್ರೀತಿ ಮಾಡ್ದೆ ಅನ್ನೋ ಭಾವನೆ ಇರುತ್ತೆ, ದಯವಿಟ್ಟು ಇದು ಆಗದೆ ಇರೋ ಮಾತು, ನನ್ನನ್ನ ಕ್ಷಮಿಸ್ಬಿಡಿ ಅಂತ ಆ ಕಡೆ ತಿರುಗಿ ಹೊರಟಿರ್ತಾಳೆ. ಅಷ್ಟರಲ್ಲಿ ಸೂರ್ಯನಾರಾಯಣ ಅವರು, ಸಪ್ತಮಿ ನಿಲ್ಲಮ್ಮ, ನಾನು ನಿನ್ ಬಗ್ಗೆ ಯಾವ ನಂಬಿಕೆಯನ್ನು ಕಳ್ಕೊಂಡಿಲ್ಲ, ನೀನೇನಾದ್ರೂ ಅವನನ್ನ ಬಿಟ್ಟು ಹೋದ್ರೆ ಅವನು ಮೊದಲಿನ ತರಾನೇ ಆಗ್ಬಿಡ್ತಾನೆ, ಇನ್ನ ಕೈ ಮುಗಿತೀನಿ, ಅವನನ್ನ ಮದ್ವೆ ಆಗಿ ನಮ್ಮ ಮನೆಯನ್ನ ಬೆಳಗ್ಸೋ ಜ್ಯೋತಿ ಆಗಮ್ಮ ಅಂತ ಕೈ ಮುಗಿತಾರೆ ಸೂರ್ಯನಾರಾಯಣ ಅವರು. ಆಗ ಸಪ್ತಮಿ, ಅಯ್ಯೋ ದಯವಿಟ್ಟು ಹಾಗೆಲ್ಲ ಹೇಳ್ಬೇಡಿ ಅಂಕಲ್, ಆದ್ರೆ ನನಗೆ ನನ್ನ ತಮ್ಮನ ಜವಾಬ್ದಾರಿ ಇದೆ, ಅದು ಮುಗಿಯೋವರೆಗೂ ನಾನು ಯಾವ ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಆಗ ಅಥರ್ವ, ಬೇಕಿದ್ರೆ ನನ್ನ ತಂದೆ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ ಸಪ್ತಮಿ, ನಿನ್ನ ಮತ್ತೆ ನಿನ್ನ ತಮ್ಮನನ್ನ ಯಾವತ್ತೂ ನಾನು ಕೈ ಬಿಡಲ್ಲ, please Saptami, I love you ಅಂತಾನೆ ಅಥರ್ವ. ಸಪ್ತಮಿಗೂ ಅಥರ್ವನ ಮೇಲೆ ಪ್ರೀತಿ ಇದ್ದ ಕಾರಣ ಒಪ್ಕೊಳ್ತಾಳೆ. ಸೂರ್ಯನಾರಾಯಣ ಅವರು ಖುಷಿಯಾಗಿ ಅಲ್ಲಿಂದ ಹೋಗ್ತಾರೆ. ಅಥರ್ವ ಸಪ್ತಮಿಯ ತಮ್ಮನ ಬಳಿ ಹೋಗಿ ಅವನನ್ನ ಮಾತಾಡ್ಸಿ, ಅಂತೂ ನಮ್ಮ ರಾಕ್ಷಸಿ ಒಪ್ಕೊಂಡ್ಲು, ಇನ್ಮೇಲೆ ಭಾವ ಅನ್ನಪ್ಪ ಭಾಮೈದ ಅಂತ ಹೇಳ್ತಾನೆ. ಅದಕ್ಕೆ ಸಪ್ತಮಿ, ಏನಂದೆ ನೀನು ಅಂತ ಅವನ್ ಕೈಯನ್ನ ಜೋರಾಗಿ ಕಚ್ತಾಳೆ. ಅದಕ್ಕೆ ಅಥರ್ವ, ಅಮ್ಮ ರಾಕ್ಷಸಿ, ಅಯ್ಯೋ ಅಲ್ಲ ಅಲ್ಲ, ನನ್ನ ಮುದ್ದು ರಾಕ್ಷಸಿ ಬಿಡಮ್ಮ ಅಂತ ಅವಳನ್ನ ತನ್ನ ಬಳಿ ಎಳೆದ್ಕೊಳ್ತಾನೆ. ಸೂರ್ಯನಾರಾಯಣ ಅವರು ಹೇಳ್ದಂತೆ ಮಲ್ಲಿಕಾಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೆ. ಜೊತೆಗೆ ಅಥರ್ವ ಮತ್ತೆ ಸಪ್ತಮಿ ಇಬ್ರಿಗೂ ಮದ್ವೆ ಮಾಡಿಸ್ತಾರೆ. ಇದೊಂದು ಪುಟ್ಟ ಕತೆ. ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆ ಕೇಳ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.